ಬಿಜೆಪಿಯು ಮತಗಳ್ಳತನದಿಂದ ಅಧಿಕಾರಕ್ಕೆ ಬಂದಿದೆ, ಶಾಸಕ ಟಿ ರಘುಮೂರ್ತಿ ಹೇಳಿಕೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ವಿಶ್ವಕರ್ಮ ಕಲ್ಯಾಣ ಮಂಟಪದಲ್ಲಿ ಪರಶುರಾಂಪುರ ಹಾಗೂ ಚಳ್ಳಕೆರೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಯೋಜಿಸಿದ್ದ ಮತಗಳ್ಳತನ ವಿರೋಧಿಸಿ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶಾಸಕ ಟಿ ರಘುಮೂರ್ತಿ ಮಾತನಾಡಿದರು. ಬಿಜೆಪಿಯು ಮತಗಳ್ಳತನ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿದು ಅಧಿಕಾರಕ್ಕೆ ಬಂದಿದೆ. ಮಹಾರಾಷ್ಟ್ರದಲ್ಲಿ ಗಡಿಗೆ ಹೊಂದಿಕೊಂಡಿರುವ ಜಿಲ್ಲೆಗಳಲ್ಲಿ ಗಡಿಯಾಚಿನ ಜನರ ಹೆಸರು ಸಹ ಸೇರಿಸಿದ್ದಾರೆ. ಚುನಾವಣೆಯ ನಂತರ ಡಿಲೀಟ್ ಮಾಡಲಾಗಿದೆ. ಅದರಂತೆ ಕರ್ನಾಟಕದಲ್ಲೂ ಸಹ ಇಂತಹ ಮತಗಳ್ಳತನ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಅಕ್ರಮ ಮತಗಳು ಚುನಾವಣೆಯಾಗದಿದ್ದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಿಜೆಪಿಗಿಂತ ಹೆಚ್ಚು ಸ್ಥಾನಗಳಲ್ಲಿ ಗೆಲುವು ಸಾಧಿಸುತ್ತಿತ್ತು. ಆದರೆ ಕೇಂದ್ರ ಬಿಜೆಪಿ ಸರ್ಕಾರ ಅತಿ ಹೆಚ್ಚು ಮತಗಳ್ಳತನ ಮಾಡಿ ಅಧಿಕಾರ ಬೀಗುತ್ತಿದೆ. ಇದು ಸಹ ಜನಸಾಮಾನ್ಯರಿಗೆ ತಿಳಿದಿರುವಂತಹ ವಿಷಯವಾಗಿದೆ. ಕೆಲವು ರಾಜ್ಯಗಳಲ್ಲಿ ಬೋಗಸ್ ಮತದಾರರು ಇರುವುದನ್ನು ಕಾಂಗ್ರೆಸ್ ಯುವ ನಾಯಕ ರಾಹುಲ್ ಗಾಂಧಿ ಬಹಿರಂಗಪಡಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮತಗಳ್ಳತನದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಸಹಿ ಸಂಗ್ರಹ ಮಾಡುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ HS Syed, ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಗೀತಾ ನಂದಿನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರವಿಕುಮಾರ್, ಪ್ರಕಾಶ್ ಮೂರ್ತಿ ಮತ್ತು ಮಾಜಿ ನಗರಸಭೆ ಉಪಾಧ್ಯಕ್ಷ ವಿಜಯ್ ಕುಮಾರ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಹೇಳಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ, NKS TV, Chitradurga.
ನಾವು ವಿರೋಧ ಪಕ್ಷದವರಿಗೆ, ಯಾಕಂದ್ರೆ ನೀವೆಲ್ಲ ನೋಡಿದಿರ, ಅಧಿಕಾರದಲ್ಲಿ ಇರ್ಬೇಕಂತ ಹೇಳಿ ಹಿಂದೂ ಧರ್ಮವನ್ನ ಒಂದೇ, ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಎಲ್ಲ, ನಾವ್ಯಾರು ಕೂಡ ಹುಟ್ಟಂತ ಸಂದರ್ಭದಲ್ಲಿ ಇಂಥ ಜಾತಿನಲ್ಲಿ ಹುಟ್ಟಬೇಕು, ಇಂಥ ಜಾತಿನಲ್ಲಿ ಇಂಥ ಧರ್ಮದಲ್ಲಿ ಹುಟ್ಟಬೇಕಂತ ನಾವ್ ಯಾವತ್ತೂ ಅಂದಿಲ್ಲ. ಆದ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇರ್ಲಿ ಬಿಡ್ಲಿ, ಎಲ್ಲಾ ಜಾತಿ ಎಲ್ಲಾ ಧರ್ಮದ ಜನರು ನೆಮ್ಮದಿ ಆದ ಬದುಕು ಬದುಕಬೇಕು, ಎಲ್ರಿಗೂ ನ್ಯಾಯ ಒದಗಿಸ್ಬೇಕಂತ ಹೇಳಿ ನಮ್ಮ ಪ್ರತಿನಿಧಿಗಳು, ನಮ್ಮ ದೇಶವನ್ನು ಆಳಿದಂತ ಪ್ರಧಾನಮಂತ್ರಿಗಳಿರ್ಬೋದು, ನಮ್ಮ ರಾಜ್ಯವನ್ನು ಆಳಿದಂತ ಮುಖ್ಯಮಂತ್ರಿಗಳಿರ್ಬೋದು, ಆ ರೀತಿಯಾದ ಆಶಯವನ್ನು ಹೊಂದಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮ ಏನಿದೆ, ಖಂಡಿತವಾಗ್ಲೂ ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ಸುಮಾರು 2 ಲಕ್ಷ ಇಂಥ ಒಂದು ಏನು ಅಭಿಯಾನವನ್ನ ಈ ಮತ ಕಳ್ಳತನದ ವಿರುದ್ಧ ದೇಶಕ್ಕೆ ಈ ಮತಗಳ್ಳತನವನ್ನ ಪಡೆದು ಮತಗಳ್ಳತನದ ಮುಖಾಂತರ ಅಧಿಕಾರಕ್ಕೆ ತಾವು ಬಂದಿದ್ದೀರಾ, ಈ ಅಧಿಕಾರವನ್ನ ತಾವು ತ್ಯಜಿಸಬೇಕು ಅಂತ ಹೇಳಿ ನಮ್ಮ ಒಂದು ಅವರ ಈ ಅಭಿಯಾನದ ಒಂದು ಮಹತ್ವ. ಇದನ್ನ ಸಾರ್ತಾ ನಾವೆಲ್ಲರೂ ಎಲ್ಲ ಬೂತ್ಗಳಲ್ಲಿ, ಎಲ್ಲ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಬೂತ್ಗಳ ಮುಖಾಂತರ ನಾವು ಈ ಒಂದು ರಾಜ್ಯಕ್ಕೆ ಕೊಡಂತ ಕೆಲಸ ಪ್ರತಿಯೊಂದು ರಾಜ್ಯದಲ್ಲಿ ಕೂಡ ಈ ಕೆಲಸ ನಡೆದಿದೆ. ಇದನ್ನ ಮುಟ್ಸೋಣ ನಾವು ನೀವೆಲ್ಲ ಸೇರಿ ಅಂತ ಸಂದರ್ಭ ಹೇಳ್ತಾ, ನೀವೆಲ್ಲರೂ ಬಂದು ಇವತ್ತು ಇದರಲ್ಲಿ ಭಾಗವಹಿಸಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಸಮಯ ಬಹಳಷ್ಟಾಗಿದೆ, ಆ ಸಮಯ ಜಾಸ್ತಿ ಆಗಿದ್ದಕ್ಕೋಸ್ಕರ ನಿಮ್ಗೆ ಹೇಳಿ ಇನ್ನೊಮ್ಮೆ ನಮ್ಮ ತಿಪ್ಪೇಸ್ವಾಮಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇನ್ನು ಮಾತನಾಡೋರು, ಇನ್ನು ಮಹಿಳೆಯರು, ಮಹಿಳಾ ಮುಖಂಡರು ಇರ್ಬೋದು, ಬೇರೆ ಬೇರೆ ಎಲ್ಲನೂ ಕೂಡ ಮಾತಾಡ್ಲಿಕ್ಕೆ ಆಗಿಲ್ಲ. ನೀವು ಮುಂದಿನ ಸಂದರ್ಭದಲ್ಲಿ ನಾವೆಲ್ಲ ನೀವು ಸೇರಿ ಪಕ್ಷವನ್ನ ಕಟ್ಟೋದಕ್ಕೋಸ್ಕರವಾಗಿ ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳಿದ್ದೀರಿ, ತಾವೆಲ್ಲರೂ ಇದ್ದೀರಾ. ಈಗಾಗಲೇ ನಮ್ಮ ರಾಜ್ಯದಲ್ಲಿ 2023ರಲ್ಲಿ ನಾವು ಅಧಿಕಾರಕ್ಕೆ ಬಂದು 2.5 ವರ್ಷದಲ್ಲಿ, ಇನ್ನು 2 ತಿಂಗಳು 3 ತಿಂಗಳು ಹೋದ್ರೆ 2.5 ವರ್ಷ ಗತಿಸ್ತದೆ. ನೀವೆಲ್ಲರೂ ಬಹುಶಃ ಒಂದು ಪುಣ್ಯದ ಕೆಲಸ ಅಂದ್ರೆ ಗ್ಯಾರಂಟಿಗಳನ್ನ ಏನ್ ನಮ್ಮ ಸರ್ಕಾರ ಮಾಡಿದೆ ಅದನ್ನ ತಲುಪಿಸೋದ್ರ ಮುಖಾಂತರ ತಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಬಹುಶಃ ಎಲ್ಲನೂ ಎಲ್ಲ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ಬಹಳಷ್ಟು ಬಡತನದಲ್ಲಿರೋಂಥವ್ರಿಗೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ತೊಂದರೆ ಇದ್ದಂಥವ್ರಿಗೆ ಈ ಸರ್ಕಾರ ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದೆ, ಅದು ಖಂಡಿತವಾಗ್ಲೂ ಒಂದು ಬಹಳಷ್ಟು ಪ್ರಯೋಜನಕಾರಿ ಕಾರ್ಯಕ್ರಮ. ನೀವೆಲ್ಲರ ಮನೆಗಳಲ್ಲಿ ಇದ್ದೀರಾ, ಎಲ್ಲ ಬಡವರ ಮನೆಗಳಲ್ಲಿ ಇದ್ದೀರಾ, ತಾವು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಅಂತ ಹೇಳಿ ನಾನು ನಿಮ್ಮನ್ನ ಈ ಸಂದರ್ಭದಲ್ಲಿ ನಾನು ಖಂಡಿತವಾಗ್ಲೂ ಅಭಿನಂದನೆ ಸಲ್ಲಿಸ್ತೀನಿ. ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಏನೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿದ್ದಾವೆ, 50-60 ನಮ್ಮ ರವಿಕುಮಾರ್ ಇರ್ಬೋದು, ವಿಜಯ್ ಕುಮಾರ್ ಎಲ್ಲರೂ ಮಾತನಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಸದಸ್ಯರು ಕೂಡ ಹೆಮ್ಮೆ ಪಡಂತ ಮಾತುಗಳನ್ನು ಆಡಿದ್ರು, ಜ್ಞಾಪಿಸಿದ್ರು. ಬಹುಶಃ ನಾವು ಕೇಂದ್ರದಲ್ಲಿ ಈಗ ಅಧಿಕಾರದಲ್ಲಿ ಇಲ್ಲ, ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರೋಂಥವ್ರು ಏನ್ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಸಾಕ್ಷಿ ಸಮೇತ ನಮ್ಮ ರಾಹುಲ್ ಗಾಂಧಿ ಅವರು, ನಮ್ಮ AICC ಅಧ್ಯಕ್ಷರು ಈ ದೇಶಕ್ಕೆ ತೋರಿಸಿದ್ದಾರೆ. ಅವರು ಒಪ್ಕೊಳ್ತಾರ, ಒಪ್ಪುತ್ತಾರ ಬಿಡ್ತಾರ ಗೊತ್ತಿಲ್ಲ, ಆದ್ರೆ ಇದನ್ನ ಜನಸಾಮಾನ್ಯರಿಗೆ ಇಡೀ ದೇಶದಲ್ಲಿ ಇದನ್ನ ಮನವರಿಕೆ ಮಾಡಿಕೊಡ್ಬೇಕು. ಯಾವ ರೀತಿಯಾಗಿ ಈ ದೇಶದ ಚುಕ್ಕಾಣಿಯನ್ನ ಹಿಡಿದು ಈ ಬಿಜೆಪಿ ಪಕ್ಷ ಅಧಿಕಾರ ನಡೆಸ್ತದೆ ಅನ್ನೋದನ್ನ ಜನಸಾಮಾನ್ಯರಿಗೆ ತೋರಿಸಂತ ಕೆಲಸ ಆಗ್ಬೇಕು, ಈ ದೇಶದ ಜನರು ಅದನ್ನ ತಿಳಿಸಂತ ಕೆಲಸ ಆಗ್ಬೇಕು ಅನ್ನೋದನ್ನ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ತಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಇವೆಲ್ಲ ಬಂದಿರ್ತಕ್ಕಂಥವರೆಲ್ಲ ಕಾಂಗ್ರೆಸ್ ಪಕ್ಷದ ಬಗ್ಗೆ ತಮ್ಗೆಲ್ಲರೂ ಅಭಿಮಾನ, ಪ್ರೀತಿ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಮನೋಭಾವ. ಕಾಂಗ್ರೆಸ್ ಪಕ್ಷದ ಮನೋಭಾವ ಅಂದ್ರೆ ಪ್ರತಿಯೊಬ್ಬ ಜಾತಿ, ಪ್ರತಿಯೊಂದಲ್ಲಿರ್ತಕ್ಕಂಥ ಜಾತಿ, ಪ್ರತಿಯೊಂದಲ್ಲಿರ್ತಕ್ಕಂಥ ಧರ್ಮದಲ್ಲಿ ಪ್ರತಿಯೊಬ್ಬರು ಕೂಡ ಬಹಳ ನೆಮ್ಮದಿಯ ಬದುಕನ್ನು ಬದುಕಬೇಕಂತ ಆಶೆಯನ್ನು ಹೊಂದಿರ್ತಕ್ಕಂಥವ್ರು ಕಾಂಗ್ರೆಸ್ ಇರ್ತಾರೆ. ಅಂತ ಬದುಕನ್ನ ಬದುಕಬೇಕು, ಆಶೆಗಳನ್ನು ಹೊಂದಂತ ಕಾಂಗ್ರೆಸ್ ಮನಸ್ಸನ್ನ ಹೊಂದಂತ ತಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಖಂಡಿತವಾಗ್ಲೂ ನಾವು ಬದುಕದು ಬದುಕಲ್ಲ, ಬೇರೆಯವರು ಕೂಡ ನೆಮ್ಮದಿಯಾದ ಬದುಕು ಬದುಕಬೇಕು ಅಂತ ಒಂದು ಅಧಿಕಾರದಲ್ಲಿ ಅಂತ ಜನ ಇರ್ಬೇಕಂತ ಬಯಸಂತ ನಾಡು ಈ ಕರ್ನಾಟಕ ಸೇರಿ ಇಡೀ ಭಾರತ ದೇಶ 50-60 ವರ್ಷ 2014ರವರೆಗೂ ಬಹಳಷ್ಟು ಬಾರಿ ಅಧಿಕಾರದಲ್ಲಿ ಇದ್ದೀವಿ. ಅಧಿಕಾರ ಯಾವತ್ತೂ ಕೂಡ ಹೊಸ್ತಲ್ಲ ಕಾಂಗ್ರೆಸ್ಗೆ. ರಾಜ್ಯದಲ್ಲಿ.